ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ವಿಡಿಯೋದಲ್ಲಿ ಬರುವಂತಹ ಮಾಸ ಫೆಬ್ರವರಿ ಮಾಸದಲ್ಲಿ ಈ ವೃಷಭ ರಾಶಿ ಜಾತಕರಿಗೆ ಸಿಗಲಿರುವಂತಹ ಶುಭಾನುಶುಭ ಫಲಿತಗಳ ಬಗ್ಗೆ, ತಮಕು ತಮಗೆ ಸಿಗಲಿರುವ ಯೋಗಗಳ ಬಗ್ಗೆ, ಮಾಡ್ಕೊಳ್ಬೇಕಾಗಿರುವ ಪರಿಹಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಪೂರ್ತಿ ವಿವರಗಳನ್ನ ತಿಳಿದುಕೊಳ್ಳೋಣ. ಮುಂಚಿತವಾಗಿ ನೀವು ನಮ್ಮ ವಿಡಿಯೋಗಳು ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ರಾಶಿ ಯಾವುದು ಅಂತ ತಿಳಿಯಲು ನೀವು ನಮಗೆ ಕಮೆಂಟ್ ಮಾಡಿ, ತಪ್ಪದೆ ನಿಮಗೆ ಪ್ರತ್ಯುತ್ತರ ನೀಡುತ್ತೇವೆ. ಈ ವೃಷಭ ರಾಶಿಯವರಿಗೆ ಈ ಮಾಸವು ಅತ್ಯುತ್ತಮ ಮಾಸವೆಂದು ನಾವು ಹೇಳಬಹುದು. ಏಕೆಂದರೆ ಈ ರಾಶ್ಯಾಧಿಪತಿ ರಾಶ್ಯಾಧಿಪತಿ ಆಗಿರುವಂತಹ ಶುಕ್ರನು ಉಚ್ಚ ಸ್ಥಾನದಲ್ಲಿ, ಲಾಭ ಸ್ಥಾನದಲ್ಲಿ ಇರುವ ಕಾರಣದಿಂದ ನಿಮಗೆ ಸಿಗಬೇಕಾಗಿರುವ, ನಿಮ್ಮನ್ನು ಒಲೆದು ಬರಂತ ಬರುವಂತಿರುವ ಅದೃಷ್ಟವು ನಿಮ್ಮ ಮುಂದೆ ಬರುತ್ತದೆ. ನಿಮಗೆ ಸಾಕಷ್ಟು ಅವಕಾಶಗಳು, ಧನಾಗಮನ ಆದಾಯ ಮಾರ್ಗಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ ಈ ಮಾಸದಲ್ಲಿ. ಆ ಕಾರಣದಿಂದ ಶುಕ್ರನ ಅನುಗ್ರಹದಿಂದ ನೀವು ಈ ಮಾಸದಲ್ಲಿ ಅತ್ಯುತ್ತಮ ಧನ ಮತ್ತು ವಿಲಾಸಮಯ ಜೀವನವನ್ನ ಕಾಣುತ್ತೀರಾ. ನೀವು ಈ ಮಾಸದಲ್ಲಿ ನೀವು ಈ ಹಿಂದೆ ಮಾಡಿಕೊಂಡಿರುವ ವಿವಾದಗಳು ಇಲ್ಲ ಸಂಘರ್ಷಣೆಗಳು, ಮನಸ್ಪರ್ಧೆಗಳನ್ನ ನಿಮ್ಮ ಮಿತ್ರರೊಡಗೆ, ಕುಟುಂಬ ಸದಸ್ಯರೊಡಗೆ ಈ ಪರಿಹಾರ ಮಾಡಿಕೊಳ್ಳಲು, ಪರಿಷ್ಕಾರ ಮಾಡಿಕೊಳ್ಳಲು, ಅವರ ಜೊತೆ ಮಾತುಕತೆ ಮುಂದುವರಿಸಲು ಇದು ಅತ್ಯುತ್ತಮ ಕಾಲವು. ನಿಮಗೆ ಆ ತರ ಏನಾದರೂ ನಿಮಗೆ ತೊಂದರೆಗಳು ಇದ್ದರಲ್ಲಿ ಮಾತುಗಳಿಂದ ಮತ್ತೆ ಈ ಪ್ರೀತಿಯಿಂದ, ಅನುರಾಗದಿಂದ ಅವರನ್ನ ನೀವು ಮತ್ತೆ ನಿಮಗೆ ನಿಮ್ಮ ದಾರಿಗೆ ತಂದುಕೊಳ್ಳಲು ಇದು ಅನುಕೂಲವಾದಂತಹ ಸಮಯವೆಂದು ನಾನು ತಿಳಿಸುತ್ತೇನೆ. ನೀವು ಈ ಮಾಸದಲ್ಲಿ ನೀವು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲಿ, ಎಲ್ಲಿ ನೀವು ವೃತ್ತಿ ಉದ್ಯೋಗಗಳನ್ನು ಮಾಡ್ತಾ ಇರ್ತೀರೋ, ವ್ಯವಹಾರಗಳನ್ನು ಮಾಡ್ತಾ ಇರ್ತೀರೋ ಅಂತಹ ಜಾಗಗಳಲ್ಲಿ ನಿಮ್ಮ ಸಿಬ್ಬಂದಿಯ ಜೊತೆ, ನಿಮ್ಮ ಮೇಲಿನ ಅಧಿಕಾರಿಗಳ ಜೊತೆ ಮಾತನಾಡುವಾಗ, ಅವರು ಕೊಟ್ಟಿರುವಂತಹ ಕೆಲಸವನ್ನು ಪೂರ್ತಿ ಮಾಡುವಾಗ ಅತ್ಯಂತ ಜಾಗರೂಕರಾಗಿ ನೀವು ನೆಮ್ಮದಿಯಿಂದ, ತಾಳ್ಮೆಯಿಂದ ನಿಮ್ಮ ಕೆಲಸಗಳನ್ನು ಪೂರ್ತಿ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಇರುತ್ತೆ. ಇಲ್ಲ ಇಲ್ಲದಿದ್ದರಲ್ಲಿ ಇಲ್ಲ ವಾದೋಪವಾದಗಳಿಗೆ, ಮನಸ್ಪರ್ಧೆಗಳಿಗೆ ಈಡಾಗಿ ಸಾಕಷ್ಟು ತೊಂದರೆಗಳು ಮತ್ತು ಭವಿಷ್ಯದಲ್ಲಿ ನಿಮ್ಮ ಕೆರಿಯರ್ಗೆ, ನಿಮ್ಮ ವೃತ್ತಿ ಜೀವನಕ್ಕೆ ಆತಂಕವಾಗುವುದಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಮತ್ತು ಈ ಗುರುಗ್ರಹ ತಗೊಂಡ್ರೆ ಜೂಪಿಟರ್ ಬೃಹಸ್ಪತಿಯ ಈ ತಿಂಗಳಲ್ಲಿ ನಿಮ್ಮ ರಾಶಿಯಲ್ಲೇ ಸ್ಥಿರವಾಗಿರುವಂತಹ ಕಾರಣದಿಂದ ನಿಮ್ಮ ಕೆರಿಯರ್ಗೆ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ಸಾಕಷ್ಟು ಎಚ್ಚರಿಕೆಗಳು ಮತ್ತು ಪರಿಹಾರಗಳು ತಗೋಬೇಕಾಗಿರುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಇರುತ್ತೆ. ಅದೇ ತರ ಶನಿ ದಶಮ ಭಾವದಲ್ಲಿ ಇರುತ್ತಾ ನಿಮಗೆ ತುಂಬಾ ಕಷ್ಟ ಪಡಬೇಕು, ಆ ಕಷ್ಟದರಿಂದ ನಿಮಗೇನೆ ಫಲಿತಗಳು ಸಿಗುತ್ತೆ ಅಂತ ಹಾರ್ಡ್ ವರ್ಕ್ ಕಡೆಗೆ ಹಾರ್ಡ್ ವರ್ಕ್ ಮಾಡೋ ತರ, ಮತ್ತೆ ಹಾರ್ಡ್ ವರ್ಕ್ ಲಿಂದ ನಿಮ್ಮ ಮನಸ್ಸಿಗೆ ಆತ್ಮತೃಪ್ತಿಯಾಗಿ ನಿಮ್ಮನ್ನ ಉತ್ಸಾಹವಂತರಾಗಿ ಮಾಡುವುದರಲ್ಲಿ ಶನಿ ನಿಮಗೆ ಅನುಕೂಲವಾದಂತಹ ಹಾರ್ಡ್ ವರ್ಕ್ನ ಅತಿಯಾದ ಕಠಿಣವಾದ ಶ್ರಮವನ್ನ ನಿಮಗೆ ಪರಿಚಯ ಮಾಡ್ತಾನೆ. ಆದ್ದರಿಂದ ನಿಮಗೆ ಸಿಗಬೇಕಾಗಿರುವಂತಹ ಕೀರ್ತಿ, ಹೆಸರು, ಯಶಸ್ಸು ನಿಮಗೆ ಸಿಗುವುದಕ್ಕೆ ಶನಿ ಪರಮಾತ್ಮ ನಿಮಗೆ ಅನುಗ್ರಹ ನೀಡುತ್ತಾ ದಶಮ ಸ್ಥಾನದಲ್ಲಿ ಅನುಗ್ರಹಿಸುತ್ತಾ ಇದ್ದಾನೆ. ಇನ್ನ ಸಪ್ತಮಾಧಿಪತಿಯಾದಂತಹ ಕುಜು ಎರಡು ಮತ್ತು ಮೂರನೇ ಸ್ಥಾನದಲ್ಲಿರುವ ಕಾರಣದಿಂದ ವಿವಾಹದ ವಿಷಯದಲ್ಲಾಗಲಿ ಇಲ್ಲ ಸಂತಾನದ ವಿಷಯದಲ್ಲಾಗಲಿ ವಿಳಂಬ ಆಗುವುದಕ್ಕೆ ಈ ಮಾಸವು ಕಾರಣವಾಗ್ತಾ ಇದೆ. ಅದೊಂದು ಆ ತರ ಬೀಳ್ಬೇಡಿ, ಒಂದು ಎರಡು ತಿಂಗಳು ಕಾಯ್ದು ನೋಡಿ. ವಿವಾಹದಲ್ಲಿ ಅತ್ಯುತ್ತಮ ಫಲಿತಗಳು, ಸಂತಾನದಲ್ಲಿ ಅತ್ಯುತ್ತಮ ಸಿಹಿ ಸುದ್ದಿಯನ್ನ ನೀವು ಅತಿ ಬೇಗ ಕಾಣ್ತೀರಾ. ಒಂದೆರಡು ತಿಂಗಳು ನೀವು ಕಾಯ್ಬೇಕಾಗುತ್ತೆ, ಬೇಜಾರಾಗ್ಬೇಡಿ. ಖಂಡಿತ ಒಳ್ಳೆಯ ಸಮಯ ವೃಷಭ ರಾಶಿಯವರಿಗೆ ಸಿಗುತ್ತೆ. ಇನ್ನ ವ್ಯಾಪಾರ ಮಾಡುವಂತವರಿಗೆ, ವ್ಯವಹಾರಗಳು ಮಾಡುವಂತವರಿಗೆ ಇದು ಅದ್ಭುತವಾದ ಮಾಸ ಅಂತ ಹೇಳ್ಬಹುದು. ನಿಮ್ಮ ವ್ಯಾಪಾರವನ್ನ ವಿಸ್ತರಣೆ ಮಾಡುವುದಕ್ಕೆ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಅಧಿಕ ಲಾಭವನ್ನ ಪಡೆಯುವುದಕ್ಕೆ ಈ ಮಾಸವು ಅತ್ಯುತ್ತಮವಾಗಿರುತ್ತೆ. ವ್ಯಾಪಾರ ದಕ್ಷತೆಯಿಂದ ವ್ಯಾಪಾರ ಸ್ಫೂರ್ತಿದಾಯಕವಾದಂತಹ, ಆರೋಗ್ಯವಾದಂತಹ ಸ್ಪ ಸ್ಪರ್ಧಾತ್ಮಕ ವ್ಯಾಪಾರ ದಕ್ಷತೆಯಿಂದ ನೀವು ಅತ್ಯುತ್ತಮ ಲಾಭವನ್ನು ಪಡೆಯೋದಕ್ಕೆ ಈ ಮಾಸವು ತುಂಬಾ ಅನುಕೂಲವಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳು, ಒಳ್ಳೆಯ ಪುರೋಗತಿ, ಒಳ್ಳೆಯ ಅಭಿವೃದ್ಧಿ ಕಾಣಬೇಕಂದರೆ ತುಂಬಾ ಕಷ್ಟಪಟ್ಟು ಓದ್ಬೇಕಾಗುತ್ತೆ. ಏಕಾಗ್ರತೆ ಇರಲಿ, ಧ್ಯಾನ ಮಾಡ್ಕೊಳ್ಳಿ, ಯೋಗ ಮಾಡ್ಕೊಳ್ಳಿ ಮತ್ತು ಹೇಳು ಹೇಳುವಂತಹ ವಿಷಯಗಳನ್ನ ಸಬ್ಜೆಕ್ಟ್ಗಳ ಮೇಲೆ ರಿವಿಷನ್ ಮಾಡಿ. ನಿಮ್ಮ ಕಷ್ಟವು ಎಷ್ಟು ಕಷ್ಟಪಡ್ತೀರೋ ಮುಂದಿನ ದಿನಗಳಲ್ಲಿ ಈ ಫಲಿತ ಅಷ್ಟೇ ಅದ್ಭುತವಾದಂತಹ ರಿಸಲ್ಟ್ ಅನ್ನ ನಿಮ್ಗೆ ಕೊಡುತ್ತೆ. ಅಶ್ರದ್ಧೆಯ ಮಾಡಬೇಡಿ. ಯಾಕಂದ್ರೆ ಈ ದಶಮಾಧಿಪತಿ ಶನಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ಬೇ ಮೈಂಡ್ ಡೈವರ್ಟ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಕಾಣಿಸ್ಬೋದು. ಆ ಕಾರಣದಿಂದ ನೀವು ತುಂಬಾ ಕಷ್ಟಪಟ್ಟು ಓದ್ಬೇಕಾಗಿರುವಂತಹ ಸಮಯ ಆಗಿರುತ್ತೆ. ಇನ್ನ ಮಾಸದ ಆರಂಭದಲ್ಲಿ ಏಕಾ ದ್ವಾದಶ ಭಾವದಲ್ಲಿರುವಂತಹ ರಾಹು ನಿಮಗೆ ವಿಲಾಸಮಯ ಜೀವನವನ್ನ, ವ್ಯಯ ಭಾವದಲ್ಲಿರ್ತಾರೆ ರಾಹು, ಆ ಕಾರಣದಿಂದ ನಿಮಗೆ ವಿಲಾಸಮಯ ಜೀವನವನ್ನ, ವಿಲಾಸವಾದಂತಹ ವಸ್ತುಗಳ ಖರೀದಿಯನ್ನ, ವಿಲಾಸ ಆಭರಣ ಪ್ರಾಪ್ತಿಗೋಸ್ಕರ ಧನ ವ್ಯಯ ಮಾಡುವ ಅವಕಾಶಗಳನ್ನ ನಿಮಗೆ ಮಾಡಿಕೊಡ್ತಾ ಇದ್ದಾನೆ. ಆ ಕಾರಣದಿಂದ ನೀವು ಈ ವಿಲಾಸಮಯ ಜೀವನಕ್ಕೆ ಜೀವನ ಸೌಖ್ಯವನ್ನ ನೀವು ಮಾಸದ ಆರಂಭದಲ್ಲಿ ಪಡೆಯಬಹುದು.
ಇನ್ನ ಷಷ್ಟಮ ಭಾವದಲ್ಲಿರುವಂತಹ ಕೇತು ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಅನಾರೋಗ್ಯ ಸೂಚನೆಗಳು ನೀಡುತ್ತಾ ಇದ್ದಾನೆ. ಮುಖ್ಯವಾಗಿ ಚರ್ಮ ರೋಗ ಆಗಿರಬಹುದು, ಇಲ್ಲ ಈ ಶೀತ ಮತ್ತು ಕೆಮ್ಮು, ಇನ್ಫೆಕ್ಷನ್ ಇತರತ್ರ ಅಂಟು ರೋಗಗಳ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಆರೋಗ್ಯದಲ್ಲಿ ಬೇಕಾಗಿರುವಂತಹ ಪರಿಹಾರಗಳು ತಗೊಳ್ಳಿ. ಇನ್ನ ಈ ಮಾಸವು ಈ ಕುಜನ ಅನುಗ್ರಹಕ್ಕೋಸ್ಕರ ನೀವು ಗಣಪತಿ ಆರಾಧನೆ ಮಾಡುವುದು ಮತ್ತು ಕುಜಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಬೀಜ ಮಂತ್ರವನ್ನ ಪ್ರತಿನಿತ್ಯವೂ ನೂರ ಎಂಟು ಸಾರಿ ಪ್ರತಿದಿನವೂ ಪಠಿಸುವುದರಿಂದ ನಿಮಗೆ ಈ ಮಾಸವು ಅತ್ಯದ್ಭುತ ಫಲಿತಗಳನ್ನು ಕೊಡುವುದಕ್ಕೆ ಅನುಕೂಲವಾಗಿರುತ್ತೆ. ಆ ಮಂತ್ರವು ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ ಅನ್ನುವ ಮಂತ್ರವನ್ನು ಪ್ರತಿನಿತ್ಯವೂ ನೂರ ಎಂಟು ಬಾರಿ ಜಪಿಸುವುದರಿಂದ ನಿಮಗೆ ಜೀವನದಲ್ಲಿ ಈ ಮಾಸದಲ್ಲಿ ಅತ್ಯದ್ಭುತ ಫಲಿತಗಳನ್ನು ಪಡುತ್ತಾ ನಿಮಗೆ ಆ ದೇವರ ಅನುಗ್ರಹ ಸಿಗಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.